Hi everyone, welcome back to Halnoor Home Kitchen. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತೊಂದು ಬ್ರೇಕ್ಫಾಸ್ಟ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾನೇ ಈಸಿ ಆಗಿರುವಂತ ರುಚಿಯಾಗಿರುವಂತ ರೆಸಿಪಿ, ನಮ್ಮನೇಲಿ ಎಲ್ಲರದು ಫೇವ್ರೇಟ್ ಇದು. ಇಡ್ಲಿ ದೋಸೆ ಜೊತೆಗೆ ಹೋಟೆಲ್ ರುಚಿಯಲ್ಲಿ ನೀರ್ ಚಟ್ನಿ ಮಾಡ್ತಾ ಇದ್ದೀನಿ. ಸಖತ್ ಈಸಿ ಇದು ಮಾಡೋದು. ನಾವು ಹೋಟೆಲ್ಗಳಲ್ಲೆಲ್ಲ ತಿಂತೀವಿ, ಎಷ್ಟು ಟೇಸ್ಟಿಯಾಗಿರುತ್ತೆ ಅನ್ಸುತ್ತೆ. ಮನೇಲಿ ಹೆಂಗ್ ಚಟ್ನಿ ಮಾಡಿದ್ರು ಹೋಟೆಲ್ ತರ ಬರಲ್ವಲ್ಲ ಅನ್ಸುತ್ತಲ್ವಾ? ಸೊ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಮಾಡೋದು ತುಂಬಾನೇ ಈಸಿ ಮತ್ತೆ ಎಕ್ಸಾಕ್ಟ್ಲಿ ಹೋಟೆಲ್ ಚಟ್ನಿ ತರಾನೇ ಟೇಸ್ಟ್ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ಡೆಫಿನೆಟ್ಲಿ ಇಷ್ಟಪಡ್ತೀರಾ. ಮತ್ತೆ ಇದ್ರ ಜೊತೆ ಪಲ್ಯ ಸಾಂಬಾರ್ ಏನ್ ಮಾಡಿದ್ರು ಬೇರೆ ಯಾರು ಏನು ತಿನ್ನಲ್ಲ ಮನೆಗಳಲ್ಲಿ. ನಮ್ಮನೇಲಂತೂ ಚಟ್ನಿ ಅಷ್ಟೇ ಖಾಲಿ ಆಗ್ತಿರುತ್ತೆ ಈ ಚಟ್ನಿ ಮಾಡಿದ್ರೆ. ಸಾಂಬಾರು ಪಲ್ಯ ಏನ್ ಮಾಡಿದ್ರು ಅದು ಹಂಗೆ ಉಳ್ಕೊಂಡ್ಬಿಡುತ್ತೆ. ಸೊ ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಹೇಗ್ ಮಾಡೋದು ನೋಡೋಣ ಬನ್ನಿ. ಈ ಚಟ್ನಿ ಮಾಡೋಕೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಅವನ್ನ ಸ್ವಲ್ಪ ಹುರ್ಕೋಬೇಕು. ಒಂದು ಪ್ಯಾನ್ ಅಲ್ಲಿ ಒಂದು ಒಂದ್ ಚಿಕ್ಕ ಸ್ಪೂನ್ ಅಲ್ಲಿ ಒಂದ್ ಅರ್ಧ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಿದ್ದೀನಿ. ಬರೀ ಮೆಣಸಿನ್ಕಾಯಿ ಒಂದ್ ಸ್ವಲ್ಪ ಸೊಪ್ಪು ಹುರ್ಕೊಳಕ್ ಅಷ್ಟೇ, ಕೊತ್ತಂಬರಿ ಸೊಪ್ಪು ಮತ್ತೆ ಕರಿಬೇವು. ಸೊ ಮೆಣಸಿನ್ಕಾಯಿ ನಾನಿಲ್ಲಿ ಐದ್ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಸ್ವಲ್ಪನೇ ಚಟ್ನಿ ಮಾಡ್ತಾ ಇರೋದು. ಮತ್ತೆ ಖಾರನೂ ಅಷ್ಟೇ, ನಿಮ್ಗೆ ಮೆಣಸಿನ್ಕಾಯಿ ಎಷ್ಟು ನೋಡ್ಕೊಂಡು, ಕೆಲವು ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ, ಕೆಲವು ಕಮ್ಮಿ ಇರುತ್ತೆ. ಹುರ್ದಿಟ್ಕೊಂಡ್ರು ಕೂಡ ರುಬ್ಬಕ್ ಹಾಕೊಳಕ್ ಹೋಗ್ಬೇಡಿ. ಹೆಚ್ಚಿಗೆ ಬೇಕಾದ್ರೂ ಹುರ್ಕೊಂಡ್ರೆ ಒಂದೆರಡು ಎತ್ತಿಟ್ಕೊಳ್ಳಿ. ರುಬ್ಬಿ ಅರ್ಧ ಅರ್ಧ ರುಬ್ಬದ್ಮೇಲೆ ಚಟ್ನಿ ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತಲ್ವಾ. ಸೊ ಖಾರ ಬೇಕು ಅನ್ಸಿದ್ರೆ ಎಕ್ಸ್ಟ್ರಾ ಇನ್ ಮಿಕ್ಕಿರೋ ಹುರ್ದಿರೋ ಮೆಣಸಿನ್ಕಾಯಿ ಹಾಕೊಂಡು ರುಬ್ಕೋಬಹುದು. ನಾನಿವಾಗ ಐದು ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಅದೊಂದು ಮುಕ್ಕಾಲು ಹುರ್ಕೊಂಡ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪು ಮತ್ತೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಕೆಲವರು ಸ್ವಲ್ಪ ಪುದೀನ ಕೂಡ ಹಾಕ್ತಾರೆ, ನನ್ಗದು ಜಾಸ್ತಿ ಸ್ಟ್ರಾಂಗ್ ಫ್ಲೇವರ್ ಬರುತ್ತೆ ಅಂತ ಹಾಕಕ್ ಹೋಗಲ್ಲ. ನಿಮಗ್ ಬೇಕಾದ್ರೆ, ನಿಮ್ಗೆ ಇಷ್ಟ ಆಗೋದಾದ್ರೆ ಅದನ್ನು ಸ್ವಲ್ಪ ಆಡ್ ಮಾಡಿ. ಇವಾಗ ಹುರ್ಕೊಳ್ಳುವಾಗ ಜಾಸ್ತಿ ಬೇಡ, ಒಂದ್ ಐದಾರು ಎಲೆ ಹಾಕೊಂಡು ಹುರಿದ್ಬಿಟ್ಟು ಎತ್ತಿಟ್ಕೊಳ್ಳಿ. ಇಲ್ಲಿ ಕಡಲೆ ಬೀಜ ತಗೊಂಡಿದ್ದೀನಿ, ಒಂದು ಮೂರ್ ಟೇಬಲ್ ಸ್ಪೂನ್ ಅಷ್ಟು. ನೋಡಿ ಹುರಿದಿಟ್ಕೊಂಡಿದ್ದೀನಿ ನಾಳೆ ನಾನು. ಸೊ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹದವಾಗಿ ಹುರ್ಕೊಳ್ಳಿ ಕಡಲೆ ಬೀಜನ. ಹುರಿದಿದ್ದನ್ನು ಮೂರ್ ಟೇಬಲ್ ಸ್ಪೂನ್ ಹಾಕೊಂಡ್ರೆ ಸಾಕಾಗುತ್ತೆ. ಇದು ಕೆಂಪು ಕಡಲೆ ಬೀಜ, ಅದಕ್ಕೆ ನನ್ಗೆ ಕಡಲೆ ಬೀಜ ಕೆಂಪಿರೋದ್ರಿಂದ ಸ್ವಲ್ಪ ಚಟ್ನಿ ಡಾರ್ಕ್ ಆಗುತ್ತೆ ಅನ್ಸುತ್ತೆ, ಅದಕ್ಕೋಸ್ಕರ ಸಿಪ್ಪೆ ತೆಗಿತಾ ಇದ್ದೀನಿ. ಆ ನೀವು ಪಿಂಕ್ ಬರುತ್ತಲ್ಲ, ಲೈಟ್ ಪಿಂಕ್ ಕಡಲೆ ಬೀಜ, ಅದಾದ್ರೆ ಸಿಪ್ಪೆ ತೆಗಿಯೋದೇನ್ ಬೇಕಾಗಲ್ಲ. ಈ ತರ ಡಾರ್ಕ್ ರೆಡ್ ಕಡಲೆ ಬೀಜ ಬಂದ್ರೆ ಪೀನಟ್ಸ್, ಅದು ನಿಮ್ಗೆ ಡಾರ್ಕ್ ಚಟ್ನಿ ಬರುತ್ತೆ ಅನ್ಸಿದ್ರೆ ಬೇಕಾದ್ರೆ ಸಿಪ್ಪೆ ತಕ್ಕೋಬಹುದು, ಇಲ್ಲ ಡೈರೆಕ್ಟ್ ಆಗು ಹಾಕೋಬಹುದು. ಏನು ಟೇಸ್ಟ್ ಏನು ಡಿಫ್ರೆನ್ಸ್ ಆಗಲ್ಲ, ಕಲರ್ ಅಷ್ಟೇ. ನಾನು ಅದಕ್ಕೋಸ್ಕರ ತೆಗಿತಾ ಇದ್ದೀನಿ.
ಕಡಲೆ ಬೀಜ ರೆಡಿ ಆಯ್ತು. ಇಲ್ಲಿ ನಾನು ತೆಂಗಿನಕಾಯಿ ತಗೊಂಡಿದ್ದೀನಿ. ತೆಂಗಿನಕಾಯಿನ ಪೀಸ್ ಮಾಡ್ಕೊಂಡು ತಗೊಂಡಿದ್ದೀನಿ. ಒಂದು ಮೀಡಿಯಂ ಸೈಜ್ ಬೌಲಲ್ಲಿ ಅರ್ಧ ಬೌಲ್ ಅಷ್ಟು ತಗೊಂಡೆ. ನೀವು ತುರ್ದಿದ್ದಾದ್ರೆ ಒಂದ್ ಒಂದು ಬೌಲ್ ಬೇಕಾಗುತ್ತೆ. ಮೀಡಿಯಂ ಸೈಜ್ ಬೌಲಲ್ಲಿ ತುಂಬಾ ಒಂದ್ ಬೌಲ್ ತಗೊಳ್ಳಿ. ಒಂದು ಟೇಬಲ್ ಸ್ಪೂನ್ ಹುರ್ಗಡ್ಲೆ, ಮತ್ತೆ ಹುರಿದಿದ್ವಲ್ಲ ನಾವು ಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಅದನ್ನು ಹಾಕೊಂಡು ಸ್ವಲ್ಪ ಶುಂಠಿ ಹಾಕೋತಾ ಇದೀನಿ. ಸಣ್ಣದ ಎರಡು ಪೀಸು, ಒಂದ್ ಒಂದ್ ಇಂಚ್ ಅಷ್ಟು ಪೀಸ್ ತಗೊಂಡ್ರು ಸಾಕಾಗತ್ತೆ. ಮತ್ತೆ ಹುಣಸೆ ಹಣ್ಣು, ಫ್ರೆಶ್ ಹುಣಸೆ ಹಣ್ಣು ಅದು ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಿದ್ರೆ ಉಳುಳಿ ತರ ಅಷ್ಟು ಟೇಸ್ಟ್ ಬರಲ್ಲ. ಸೊ ಸ್ವಲ್ಪನೇ ಹಾಕೊಂಡು ಉಪ್ಪು ಹಾಕೊಂಡು ಒಂದ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೊಂಡು ನೋಡಿ. ರುಬ್ಬಿದ್ಮೇಲೆ ನಿಮಗೆ ಸಪ್ಪೆ ಅನ್ಸಿದ್ರೆ ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಹಾಕೋಬಹುದು. ಇದನ್ನೆಲ್ಲ ರುಬ್ಕೊಂಡ್ ಬರ್ಬೇಕು. ನುಣ್ಣಗೆ ರುಬ್ಕೊಳ್ಳಿ. ನೋಡಿ ರುಬ್ಬಿದೀನಿ. ಆ ಇದು ಗಟ್ಟಿ ಇದೆ, ನೀರ್ ಚಟ್ನಿ ಮಾಡ್ತಿರೋದ್ರಿಂದ ಎಷ್ಟು ಗಟ್ಟಿ ಇದ್ರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಇದು ತೆಳ್ಳಗಿದ್ರೇನೆ ಚಂದ. ಸೊ ಮಿಕ್ಸಿ ಜಾರೆಲ್ಲ ತೊಳೆದ್ಬಿಟ್ಟು ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ತೆಳ್ಳಗ್ ಮಾಡ್ಕೊಂಡೆ. ನೋಡಿ ಈ ಕನ್ಸಿಸ್ಟೆನ್ಸಿ ಚೆನ್ನಾಗಿದೆ. ಇದಕ್ಕಿಂತನೂ ಇನ್ನೊಂಚೂರು ತೆಳ್ಳಗ್ ಮಾಡ್ಕೋಬಹುದು, ಬಟ್ ಇದು Perfect ಆಗಿದೆ, ಅಷ್ಟು ಸಾಕು. ಇದಕ್ ಮೇಲೆ ಒಗ್ಗರಣೆ ಸ್ವಲ್ಪ ಹಾಕೋಬೇಕು. ಒಗ್ಗರಣೆ ಹಾಕಿದ್ಮೇಲೆ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಸೊ ಸಿಂಪಲ್ ಒಗ್ಗರಣೆ, ಏನಿಲ್ಲ ಜಾಸ್ತಿ ಏನಿಲ್ಲ. ಒಂದ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದೀನಿ. ಕಾದಿದ್ದಕ್ಕೆ ಸಾಸಿವೆ ಒಂದ್ ಅರ್ಧ ಅರ್ಧ ಮುಕ್ಕಾಲ್ ಟೀ ಸ್ಪೂನ್ ಅಷ್ಟು ಸಾಸಿವೆ, ಮತ್ತೆ ಉದ್ದಿನ ಬೇಳೆ ಸ್ವಲ್ಪ, ಕರ್ಬೇವಿನ ಸೊಪ್ಪು, ಫ್ರೆಶ್ ಕರ್ಬೇವಿನ ಸೊಪ್ಪು ಹಾಕೊಂಡು ಅದನ್ನ ಸ್ವಲ್ಪ ಚಿಟಪಟ ಅಂತ ಸಿಡಿದ್ಮೇಲೆ ಒಂದ್ ಸ್ವಲ್ಪ ಬ್ರೌನ್ ಆದ್ಮೇಲೆ ಉದ್ದಿನ ಬೇಳೆ ತೆಗೆದ್ಬಿಟ್ಟು ಚಟ್ನಿಗೆ ಹಾಕ್ತಾ ಇದ್ದೀನಿ. ಅದನ್ನ ಮಿಕ್ಸ್ ಮಾಡ್ಕೊಳ್ಳೋದು ಇಷ್ಟೇ. ನೋಡಿ ನೀರ್ ಚಟ್ನಿ Perfect ಆಗಿ ರೆಡಿ ಆಯ್ತು. ಕೆಲವರು ಚಟ್ನಿಗೆ ಬೆಳ್ಳುಳ್ಳಿ ಕೂಡ ಹಾಕ್ತಾರೆ, ನಾನು ಕೂಡ ಹಾಕ್ತೀನಿ. ತೆಂಗಿನಕಾಯಿ ಚಟ್ನಿ ಸಪ್ರೇಟ್ ಆಗಿ ಮಾಡೋದಾದ್ರೆ, ರೊಟ್ಟಿಗೆಲ್ಲ ಮಾಡೋದಾದ್ರೆ ಬೆಳ್ಳುಳ್ಳಿ ಹಾಕ್ತೀನಿ. ಇದಕ್ಕೆ ಹಾಕ್ಬೇಡಿ. ಹೋಟೆಲ್ ಸ್ಟೈಲ್ ಅಲ್ಲಿ ನೀರ್ ಚಟ್ನಿ ಮಾಡ್ಬೇಕು ಅಂದ್ರೆ ಶುಂಠಿ ಹಾಕ್ಬೇಕು, ಬೆಳ್ಳುಳ್ಳಿ ಹಾಕ್ಬಾರ್ದು. ಅದ್ರ ಫ್ಲೇವರ್ ತುಂಬಾನೇ ಚೆನ್ನಾಗ್ ಬರುತ್ತೆ. ಅದರಲ್ಲೂ ಮೆಣಸಿನಕಾಯಿ ಮತ್ತೆ ಸೊಪ್ಪುಗಳನ್ನ ಹುರ್ಕೊಂಡು ಹಾಕ್ತಿವಲ್ಲ, ಸಖತ್ತಾಗಿರುತ್ತೆ ಟೇಸ್ಟು. ಈಸಿ ಅಲ್ವಾ, ಎಷ್ಟು ಈಸಿ ಅನ್ಸುತ್ತೆ ನೋಡಿ, ಹತ್ತು ನಿಮಿಷದಲ್ಲಿ ಆಗೋಗುತ್ತೆ ಎಲ್ಲ ಟೋಟಲ್. ಸೊ ನೀವು ಮಾಡಿ ನೋಡಿ, ಸಖತ್ ಈಸಿ. ಇದಕ್ ನಾನು ಇಡ್ಲಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ರೆಸಿಪಿ ನಾನು ಮುಂಚೆನೆ ಶೇರ್ ಮಾಡಿದ್ದೀನಿ, ಸಾಫ್ಟ್ ಆಗಿ ಇಡ್ಲಿ ಹೇಗ್ ಬರೋದು, ಹೇಗ್ ಮಾಡೋದು ಅಂತ. ಸೊ ನಾನು ಇವಾಗ ಶೇರ್ ಏನ್ ಮಾಡ್ತಿಲ್ಲ, ಅಂದ್ರೆ ಹಿಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ರೆಡಿ ಆಗಿದೆ ನೋಡಿ, ಚೆನ್ನಾಗಿ ಉಕ್ಕಿದೆ ಹಿಟ್ಟು. ಇಡ್ಲಿ ಮಾಡ್ಕೊತಾ ಇದ್ದೀನಿ ಈ ಚಟ್ನಿಗೆ. ನಿಮ್ಗೆ ಇಡ್ಲಿ ರೆಸಿಪಿ ಪ್ರಾಪರ್ ಆಗಿ ಫಸ್ಟ್ ಇಂದ ಬಿಗಿನಿಂಗ್ ಇಂದ ಬೇಕು ಅಂತಂದ್ರೆ ಒಂದ್ ಕಾಮೆಂಟ್ ಮಾಡಿ, ಕಾಮೆಂಟ್ ಸೆಕ್ಷನ್ ಅಲ್ಲಿ ನಾನು ಮತ್ತೆ ಶೇರ್ ಮಾಡ್ತೀನಿ. ಇವತ್ ಮಾಡ್ತಾ ಇರೋ ಇಡ್ಲಿಗೆ ನಾನು ಸೋಡಾ ಕೂಡ ಹಾಕಿಲ್ಲ, ಬೇಕಿಂಗ್ ಸೋಡಾ ಸ್ವಲ್ಪನೂ ಹಾಕಿಲ್ಲ, ಬರೀ ಉಪ್ಪು ಹಾಕಿ ಮಿಕ್ಸ್ ಮಾಡಿರೋದು ಅಷ್ಟೇ ಇಡ್ಲಿ ಹಿಟ್ಟಿಗೆ. ತುಂಬಾನೇ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ ಇಡ್ಲಿ. ಈ ಹಿಟ್ಟು ಹುಕ್ಬೇಕು, ಚೆನ್ನಾಗಿ ರುಬ್ಬೇಕು, ಮತ್ತೆ ಟೈಮ್ ಫರ್ಮೆಂಟ್ ಆಗಕ್ಕೆ ಟೈಮ್ ಪ್ರಾಪರ್ ಟೈಮ್ ಕೊಡ್ಬೇಕಷ್ಟೇ. ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ. ಇಡ್ಲಿ ಚಟ್ನಿ ಎರಡೂ ರೆಡಿ ಆಯ್ತು. ನಮಗೂ ತುಂಬಾನೇ ಹಶ್ವಾಗ್ತಿದೆ, ನಾವು ತಿಂಡಿ ತಿಂತೀವಿ. ನೀವು ಈ ರೆಸಿಪಿ ಟ್ರೈ ಮಾಡಿ ನೋಡಿ, ಇಷ್ಟ ಆದ್ರೆ ಕಾಮೆಂಟ್ ಮಾಡಿ ಹೇಳಿ. ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ಒಂದು ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care everyone, bye.